Hi everyone, welcome back to another vlog. ಪ್ರತಿಯೊಬ್ಬ ಹೆಣ್ಮಗಳಿಗೂ ಹೌಸ್ wife ಆಗಿದ್ದು ಒಂದು ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿ ಸುಮ್ಮನೆ ಕೂತಾಗ ಒಂದು ಥಾಟ್ ಯಾವಾಗಾದರೂ ಒಂದು ಸಲ ಆದರೂ ಲೈಫಲ್ಲಿ ಬಂದೇ ಬಂದಿರುತ್ತೆ, ನಾನು ಏನಾದರೂ ಒಂದು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ಬೋದಲ್ವ, ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಲ್ವ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಸೀರೆ ಅಂದರೆ ತುಂಬ ಇಷ್ಟ. ಸೊ ಸೀರೆ ಬಿಸ್ನೆಸ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಅನಿಸೇ ಅನಿಸುತ್ತೆ. ಈವನ್ ನಮ್ಮ ಅಜ್ಜಿ ಕೂಡ ನಾವೆಲ್ಲ ಚಿಕ್ಕವರಿದ್ದಾಗ ಬೇರೆ ಬೇರೆ ಹೋಲ್ಸೇಲ್ ಅಂಗಡಿಗಳಿಗೆ ಹೋಗಿ ಸೀರೆ ತೊಗೊಂಡು ಬಂದು ಅವರ ಮನೆಯಲ್ಲೇ ಸೀರೆಗಳನ್ನ ಇಟ್ಕೊಂಡು ಆ ಏರಿಯಾದಲ್ಲಿರೋ ಹೆಣ್ಮಕ್ಳಿಗೆಲ್ಲ ಇನ್ಸ್ಟಾಲ್ಮೆಂಟಲ್ಲಿ ಸೀರೆಗಳನ್ನ ಕೊಡೋರು. ಎಷ್ಟೋ ಜನಕ್ಕೆ ಒಂದೇ ಸಲಕ್ಕೆ ಅಷ್ಟೊಂದು ದುಡ್ಡು ಕೊಟ್ಟು ಸೀರೆ ತೊಗೊಳ್ಳೋ ಅವಕಾಶ ಇರೋದಿಲ್ಲ. ಸೊ ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ನಮ್ಮ ಅಜ್ಜಿ ಈ ರೀತಿ ಮಾಡೋರು. ಇಷ್ಟು ವರ್ಷಗಳಾದರೂ ಕೂಡ ಪ್ರತಿಯೊಬ್ಬ ಹೆಣ್ಮಗಳಿಗೂ ಕೂಡ ಈ ಥಾಟ್ ಬಂದೇ ಬರುತ್ತೆ. ಬಟ್ ಹೇಗೆ ಸ್ಟಾರ್ಟ್ ಮಾಡೋದು, ಯಾವ ವೆಂಡರ್ಸ್ ಹತ್ರ ನಾವು ಸೀರೆ ತೊಗೊಳ್ಳೋದು, ಯಾರಿಗೆ ಅಂತ ಸೇಲ್ ಮಾಡೋದು, ಹೇಗೆ ಸೇಲ್ ಮಾಡೋದು, ಇದೆಲ್ಲ ಒಂದು ಅಡಚಣೆಯಾಗಿ ಉಳ್ಕೊಳ್ಳುತ್ತೆ. ಅದು ಒಂದು ಥಾಟ್ ಬಂದ ತಕ್ಷಣ ಆ ಥಾಟ್ನ ಬಿಟ್ಬಿಡ್ತೀರ. ನನಗೂ ಈ ಥಾಟ್ ತುಂಬ ಸಲ ಬರ್ತಾ ಇರುತ್ತೆ, ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ. ಅಥೆಂಟಿಕ್ಕಾಗಿ ಸಿಗೋವಂಥ ವೆಂಡರ್ ನಮಗೆ ತುಂಬ ಇಂಪಾರ್ಟೆಂಟು. ಅಲ್ಲಿ ನಮಗೆ ಹೋಲ್ಸೇಲ್ ರೇಟಿಗೆ ನಾವು Sarees ತರ್ತೀವಿ, ಆ ಕ್ವಾಲಿಟಿ ಆಫ್ ಬಟ್ಟೆಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಹುಡುಕುವಾಗ ನನಗೆ ಸಿಕ್ಕಿದ್ದು ಒನ್ ಸ್ಟಾಪ್ ಸೊಲ್ಯೂಷನ್, ಎಲ್ಲ ಥರದ ಬಟ್ಟೆಗಳು ಎಲ್ಲಿ ಸಿಗುತ್ತೆ ಅಂತ ಹುಡುಕಿದಾಗ ನನಗೆ ಗೊತ್ತಾಗಿದ್ದು ಸೂರತ್ತಲ್ಲಿರೋ ಅಜ್ಮೇರಾ fashion. ಅಜ್ಮೇರಾ ಫ್ಯಾಷನ್ನಲ್ಲಿ ಚಿಕ್ಕ ಮಕ್ಳಿಗೆ ಬೇಕಾಗಿರೋ ಬಟ್ಟೆ, ಗಂಡು ಮಕ್ಳಿಗೆ ಬೇಕಾಗಿರೋ ಬಟ್ಟೆ, ಹೆಣ್ಮಕ್ಳಿಗೆ ಬೇಕಾಗಿರೋ ಬಟ್ಟೆ, ವಯಸ್ಸಾದವ್ರಿಗೂ ಕೂಡ ಇಷ್ಟ ಆಗುವಂಥ ಬಟ್ಟೆಗಳು, ಹಾಗೆ ದೇವ್ರಿಗೆ ಅಂತ ನಾವು ಏನಾದರೂ ತೊಗೋಬೇಕು ಅಂದರೆ ಅದಕ್ಕೆ ಸೂಟ್ ಆಗುವಂಥ ಬಟ್ಟೆಗಳು, ಗಿಫ್ಟಿಂಗ್ ಪರ್ಪಸ್ ಬಟ್ಟೆಗಳು ಎಲ್ಲ ಥರನೂ ಸಿಗುತ್ತೆ. ಮನೆಗೆ ಹಾಕ್ಕೊಳ್ಳೋ ಥರ ಬಟ್ಟೆ, ಫಂಕ್ಷನ್ಸ್ಗೆ ಹಾಕ್ಕೊಳ್ಳೋ ಥರ ಬಟ್ಟೆ, ಆಫೀಸ್ಗೆ ಹಾಕ್ಕೊಂಡು ಹೋಗೋ ಅಂಥ ಬಟ್ಟೆ, ಕುರ್ತಾಸಿಂದ ಹಿಡಿದು ಜುಬ್ಬಾ ಪೈಜಾಮಾಯಿಂದ ಹಿಡಿದು ಶೇರ್ವಾನಿಯಿಂದ ಹಿಡಿದು silk sari, Kanjeevaram sari, cotton sarees, ಈಗ ನಾನು ಉಟ್ಕೊಂಡಿದ್ದೀನಲ್ಲ ಪ್ಯೂರ್ ಕಾಟನ್ ಸ್ಯಾರಿ, ಈ ರೀತಿ ಸ್ಯಾರೀಸು ಎಲ್ಲನೂ ಸಿಗುತ್ತೆ ನಿಮಗೆ. ನಿಮಗೆ ಸಜೆಸ್ಟ್ ಮಾಡೋದು ಏನು ಅಂತ ಅಂದರೆ sari business the best business ಅಂತಲೇ ಹೇಳ್ಬೋದು. Especially silk sarees. ಈಗ ಹೋಳಿ ಹಬ್ಬ, ಯುಗಾದಿ ಹಬ್ಬ, ಒಂದು ಹಬ್ಬ ಆದಮೇಲೆ ಇನ್ನೊಂದು ಹಬ್ಬ ಬರ್ತಾ ಇರುತ್ತೆ. ಹಬ್ಬ ಇಲ್ಲ ಅಂದರೆ ಮದುವೆಗಳು, ಫಂಕ್ಷನ್ಸ್ಗಳು, ಗೃಹ ಪ್ರವೇಶಗಳು, ಸೀಮಂತ ಕಾರ್ಯಗಳು, ಹಾಗೆಯೇ ನಾಮಕರಣ ಫಂಕ್ಷನ್ಸು, ಯಾವ ಫಂಕ್ಷನ್ಗೆ ಹೋದ್ರೂ ಹೆಣ್ಮಕ್ಳು ರೇಷ್ಮೆ ಸೀರೆ ಬೇಕೇ ಬೇಕು. ಸೊ ಥ್ರೂ ಔಟ್ the year ರೇಷ್ಮೆ ಸೀರೆಗಳಿಗೆ ಡಿಮಾಂಡ್ ಯಾವಾಗೂ ಕಡಿಮೆ ಆಗೋದಿಲ್ಲ. ಸೊ ನಿಮಗೂ ಕೂಡ ಈ ರೀತಿ ಯಾವುದಾದ್ರೂ ಬಿಸ್ನೆಸ್ ಐಡಿಯಾ ಇದ್ದು, ಸೀರೆ ಬಿಸ್ನೆಸ್ಸು, ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತ ಇದ್ದು, ನೀವು ಯಾವ ರೀತಿಯಾಗಿ ಮೂವ್ ಮಾಡಬೇಕು ಫರ್ದರ್ ಅಂತ ಗೊತ್ತಾಗ್ತಿಲ್ಲ ಅಂತ ಅಂದರೆ ನಾನು ನಿಮ್ಗೆ ಇಲ್ಲೊಂದು ವೀಡಿಯೋ ಅಟ್ಯಾಚ್ ಮಾಡ್ತೀನಿ. ಅಜ್ಮೇರಾ fashion ಅವ್ರದ್ದು ಡೀಟೇಲಾಗಿ ಏನೇನು ಸಿಗುತ್ತೆ, ಹೇಗೆ ಸಿಗುತ್ತೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಹೇಗೆ ಅಲ್ಲಿಂದ ತರಿಸ್ಬೋದು ಅಂತ. ಇನ್ಫ್ಯಾಕ್ಟ್ ನೀವು ಬಟ್ಟೆಗಳನ್ನ ತರಿಸೋದಕ್ಕೆ ಸೂರತ್ಗೆ ಹೋಗಬೇಕಾಗಿಲ್ಲ, ಅಜ್ಮೇರಾ ಫ್ಯಾಷನ್ಗೆ ಹೋಗಬೇಕಾಗಿಲ್ಲ. ವಿಡಿಯೋ ಕಾಲ್ ಮಾಡಿ ನೀವು ಅಲ್ಲಿರೋ ಕಲೆಕ್ಷನ್ನ ನೋಡ್ಬೋದು. ಹಾಗೆ ಅವರ ಪೇಜ್ನ ಫಾಲೋ ಮಾಡಿದ್ರೆ ನಿಮಗೆ ಅವರ ಲೇಟೆಸ್ಟ್ ಕಲೆಕ್ಷನ್ನ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ, ಪ್ರತಿದಿನ ಅಪ್ಲೋಡ್ ಮಾಡ್ತಿರ್ತಾರೆ. ಅದರಲ್ಲಿ ನೀವು ಯಾವುದಂತ ನಿಮ್ಗೆ ಯಾವ್ದು ಬೇಕು ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ನಿಮ್ಮ ಮನೆಗೆ ಆರ್ಡರ್ ಡೆಲಿವರಿ ಆಗುತ್ತೆ. ನೀವು ನಿಮ್ಮ ಕಸ್ಟಮರ್ಸ್ಗೆ through WhatsApp, online platforms share ಮಾಡ್ಬೋದು. ಅವ್ರು ಇಷ್ಟ ಆಗಿರೋದನ್ನು ಅವರು ಥ್ರೂ ಆನ್ಲೈನ್ ಆರ್ಡರ್ ಪ್ಲೇಸ್ ಮಾಡ್ತಾರೆ. ನೀವು ಕೂಡ ಅದನ್ನು ಮನೆಯಿಂದನೇ ಶಿಪ್ ಮಾಡಿ ಅವ್ರ ಮನೆಗೆ ತಲುಪಿಸ್ಬೋದು. ಹೋಲ್ಸೇಲಲ್ಲಿ ತೊಗೊಳೋದ್ರಿಂದ ತುಂಬ ಅಫೋರ್ಡಬಲ್ ರೇಟಿಗೆ ಸಿಗುತ್ತೆ, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಅಲ್ಲಿ ಹೋಗಿ ಒಂದ್ಸಲ ವಿಸಿಟ್ ಕೂಡ ಮಾಡಿ ಬರ್ಬೋದು ಅಜ್ಮೇರಾ ಫ್ಯಾಷನ್ಗೆ. ಇಂಡಿಯಾದಲ್ಲೇ ಬಿಗ್ಗೆಸ್ಟ್ ಹೋಲ್ಸೇಲ್ ಸ್ಟೋರ್ ಅದು. ಸೊ ನೀವು ಅಲ್ಲಿ ಹೋಗಿ ಥ್ರೂ ಫ್ಲೈಟ್ ಹೋಗ್ಬೋದು, ಥ್ರೂ ಟ್ರೈನ್ ಹೋಗ್ಬೋದು. ಅಲ್ಲಿ ಹೋಗಿ ನೀವು ಸ್ಟೋರ್ನ ವಿಸಿಟ್ ಮಾಡಿ, ಎಕ್ಸಿಕ್ಯೂಟಿವ್ನ ಅಲಾಟ್ ಮಾಡ್ತಾರೆ, ಅವ್ರ ಜೊತೆ ನೀವು ಸ್ಟೋರ್ನ ಫುಲ್ ವಿಸಿಟ್ ಮಾಡಿ ಬಂದು ಆಮೇಲೆ ನಿಮ್ಗೆ ನಂಬಿಕೆ ಬಂದಮೇಲೆ ನೀವು ಪ್ರತಿ ಸತಿ ಅವ್ರಿಗೆ ಕಾಲ್ ಮಾಡಿ ತರಿಸ್ಕೋಬೋದು. ಈ ರೀತಿಯಾಗಿ ನೀವು ಕಸ್ಟಮರ್ ರಿಲೇಷನ್ಶಿಪ್ನ ಕೂಡ ಬಿಲ್ಡ್ ಮಾಡ್ಕೋಬೋದು, ಒಂದು ಸ್ಟೇಬಲ್ ಬಿಸ್ನೆಸ್ನು ಕೂಡ ಬಿಲ್ಡ್ ಮಾಡ್ಕೋಬೋದು. ನಿಮಗೋಸ್ಕರ ಮನೆಯಲ್ಲಿ ಇದ್ಕೊಂಡು ನಾವು ಏನಾದರೂ ನಮಗೆ ಫ್ಯಾಮಿಲಿಗೋಸ್ಕರ ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕು ಅಂತ ಇದ್ದೇ ಇರುತ್ತಲ್ವ, ಅದಕ್ಕೆ ಈ ರೀತಿ ಒಂದು ಐಡಿಯಾ ಅಷ್ಟೇ. ಸೊ ನೋಡ್ಕೊಂಡು ಬನ್ನಿ.
ಸಾಫ್ಟ್ ಸಿಲ್ಕ್ ಅಲ್ಲಿ ಕಾಂಜೀವರಂ ಪ್ಯಾಟರ್ನ್, ಬ್ಯೂಟಿಫುಲ್ ವೆರೈಟಿ ನೀವು ಈ ತರ ಪರ್ಚೇಸ್ ಮಾಡ್ಕೋಬಹುದು. ಹೆವಿ ಎಲಿಗೆಂಟ್ ವೆರೈಟೀಸ್ ಇಷ್ಟ ಆಗಿದೆ ಅಂದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಕಾಲ್ ಮಾಡಿ ಪರ್ಚೇಸ್ ಮಾಡಿ. ಸೊ ಅಜ್ಮೀರಾ ಫ್ಯಾಷನ್ಸ್ ಅಲ್ಲಿ ನಿಮಗೆ ಸೆಟ್ ಟು ಸೆಟ್ ಈ ತರ ಪರ್ಚೇಸ್ ಮಾಡ್ಕೋಬಹುದು. ಸೊ ಇದು ಬಂದ್ಬಿಟ್ಟು, so this is Shri Prema silk variety. ಪ್ರತಿಯೊಂದು ನಿಮಗೆ ಅಜ್ಮೀರಾ ಫ್ಯಾಷನ್ಸ್ ಅಲ್ಲಿ ಈ ತರ new new arrival trending varieties, ಈ ತರ ಪ್ಯಾಟರ್ನ್ಸು ನೀವು ಪರ್ಚೇಸ್ ಮಾಡ್ಕೋಬಹುದು. ಅಜ್ಮೀರಾ ಫ್ಯಾಷನ್ಸ್ ನಿಮಗೆ ಇಲ್ಲಿ ಬಂದ್ರೆ ಅನ್ಲಿಮಿಟೆಡ್ ಎಷ್ಟು ಬೇಕು ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಆನ್ಲೈನ್ ಶಾಪಿಂಗ್ ಅಂದ್ರೆ ಮಿನಿಮಮ್ 20-25 ಸಾವಿರ. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಇಲ್ಲಿ ಬಂದ್ರು 30,000ಗೆ 20,000, 25,000 ಇಂದ ಪರ್ಚೇಸ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಬೋದು. ಹಾಯ್ ವ್ಯೂವರ್ಸ್, ನಾನು ನಿಮ್ಮ Rani Subramanian from leading textile manufacturers Ajmera ಫ್ಯಾಷನ್ಸ್ನಿಂದ ತಿರ್ಗಾ ನಿಮ್ಮೆಲ್ಲನ ಸ್ವಾಗತ ಮಾಡ್ತೀನಿ ಅಜ್ಮೀರಾ ಫ್ಯಾಷನ್ಸ್ ಕುಟುಂಬದಲ್ಲಿ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿರ ಅಂತ ಭಾವಿಸ್ತೀನಿ. ವ್ಯೂವರ್ಸ್, ಇವತ್ತು ನಾನು ನಿಮಗೋಸ್ಕರ ತಂದಿರೋದು new new arrival silk elegant pattu sarees collections ತಂದೀನಿ. ಈ ಥರ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇಲ್ಲಿ ಅಜ್ಮೀರಾ ಫ್ಯಾಷನ್ಸ್ ಅಲ್ಲಿ ರಿಚ್ ಸಿಲ್ಕ್ ಜಕಾರ್ಡ್ಸ್ ಕಲೆಕ್ಷನ್ಸ್ ಅಂದರೆ 500 ರೂಪಾಯಿನಿಂದ ಸ್ಟಾರ್ಟ್ ಆಗುತ್ತೆ. ಹೈಯೆಸ್ಟ್ ಈ ಡಿಪಾರ್ಟ್ಮೆಂಟ್ ಅಲ್ಲಿ ನಮಗೆ 3,000, 4,000 is highest collections. Banarasi, Paithani, Patola, Kanjeevaram, Swarovski, organza, ನಿಮಗೆ ಸ್ಟೋನ್ ವರ್ಕ್, ಪೊಚಂಪಲ್ಲಿ ಕಲೆಕ್ಷನ್ಸ್ ಅಂತ ಈ ಥರ ಎಲ್ಲ ವೆರೈಟೀಸ್ ನೀವಿಲ್ಲಿ ಪರ್ಚೇಸ್ ಮಾಡ್ಕೋಬೋದು ಫ್ಯಾಕ್ಟ್ರಿ ಪ್ರೈಸಲ್ಲಿ. ಸೊ ಬನ್ನಿ, ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದರೆ ಬೇಗ ನೀವು ಆನ್ಲೈನ್ ಶಾಪಿಂಗ್, ವಿಡಿಯೋ ಕಾಲಿಂಗ್ ಮೂಲಕ ಪರ್ಚೇಸ್ ಮಾಡ್ಕೋಬೋದು. ಫಸ್ಟ್ ಪ್ಯಾಟರ್ನ್ ಸಾಫ್ಟ್ ಸಿಲ್ಕ್ ಅಲ್ಲಿ ಕಾಂಜೀವರಂ ಪ್ಯಾಟರ್ನ್, ಬ್ಯೂಟಿಫುಲ್ ವೆರೈಟಿ ನೀವು ಈ ಥರ ಪರ್ಚೇಸ್ ಮಾಡ್ಕೋಬೋದು.
Heavy elegant varieties ಇಷ್ಟ ಆಗಿದೆ ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಕಾಲ್ ಮಾಡಿ, ಪರ್ಚೇಸ್ ಮಾಡಿ. ಸೊ ಅಜ್ಮೀರಾ ಫ್ಯಾಷನ್ಸಲ್ಲಿ ನಿಮಗೆ ಸೆಟ್ ಟು ಸೆಟ್ ಈ ಥರ ಪರ್ಚೇಸ್ ಮಾಡ್ಕೋಬೋದು. ಸೊ ಇದು ಬಂದ್ಬಿಟ್ಟು, so this is Shri Prema silk variety. Next pattern Kanjeevaram copper zari border heavy Rama colour with red colour border ಕಾಂಬಿನೇಷನಲ್ಲಿನೂ ಈ ಥರ ಪರ್ಚೇಸ್ ಮಾಡ್ಕೋಬೋದು. ಹೆವಿ ಬಾಡಿ ಪಾತ್ ಪ್ಯಾಟರ್ನಲ್ಲಿನೂ ನಿಮಗೆ ಈ ಥರ varieties. VDX silk ಮಲ್ಲಿ 1 set of 6 colours ಬರುತ್ತೆ. ಅಜ್ಮೀರಾ ಫ್ಯಾಷನ್ಸಲ್ಲಿ no single piece and no COD for online orders, ಎಲ್ಲ set to set. Ajmera Fashions ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸೆಟ್ ಟು ಸೆಟ್ ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ಇಷ್ಟು ವೆರೈಟೀಸ್ ಕೊಡ್ತಾ ಇದ್ದಾರೆ. So next pattern silk shining ಫ್ಯಾಬ್ರಿಕಲ್ಲಿ ಇದು one of the pattern. So ನಿಮಗೆ ಬ್ಯೂಟಿಫುಲ್ ಕಾನ್ಸೆಪ್ಟಲ್ಲಿ ಈ ಕಲೆಕ್ಷನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. Casual look Roop Anjali silk ಅಂತ peach colour combination with parrot green ಕಾಂಬಿನೇಷನಲ್ಲಿ ಇದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ. ನೆಕ್ಸ್ಟ್ ಪ್ಯಾಟರ್ನ್ ನಿಮಗೆ ಸಿರೋಸ್ಕಿ ಸ್ಟೋನ್ ವರ್ಕ್ ಪ್ಯಾಟರ್ನಲ್ಲಿ wiring work and zari work ಬೇಸಲ್ಲಿ ಇದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಹೆವಿ ಕಾನ್ಸೆಪ್ಟ್ ನಿಮಗೆ ಸರಿಗೆ ಬಂದ್ಬಿಡುತ್ತೆ. ಪ್ರತಿಯೊಂದು ನಿಮಗೆ ಅಜ್ಮೀರಾ ಫ್ಯಾಷನ್ಸಲ್ಲಿ ಈ ಥರ new new arrival trending varieties ಈ ಥರ ಪ್ಯಾಟರ್ನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಅಜ್ಮೀರಾ ಫ್ಯಾಷನ್ಸ್ ನಿಮಗೆ ಇಲ್ಲಿ ಬಂದರೆ ಅನ್ಲಿಮಿಟೆಡ್ ಎಷ್ಟು ಬೇಕು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್ ಶಾಪಿಂಗ್ ಅಂದರೆ ಮಿನಿಮಮ್ 20-25 ಸಾವಿರ. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಇಲ್ಲಿ ಬಂದರೂ 30,000ಗೆ 20,000 25,000ಇಂದ ಪರ್ಚೇಸ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಬೋದು. ಅಜ್ಮೀರಾ ಫ್ಯಾಷನ್ಸ್ ನಿಮಗೆ ಗೈಡು ಮಾಡ್ತಾರೆ, ಅಸಿಸ್ಟು ಮಾಡ್ತಾರೆ. ಈ ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಇಟ್ಕೊಂಡು 200-300% ಮಾರ್ಜಿನ್ ಇಡ್ಬೋದು ನೀವು ಆ್ಯಂಡ್ ನೀವು ಪ್ರಾಫಿಟ್ನ ನೋಡ್ಬೋದು. ಅಜ್ಮೀರಾ ಫ್ಯಾಷನ್ಸಲ್ಲಿ ಈ ಟ್ರೆಂಡಿಂಗ್ ವೆರೈಟೀಸ್ ನೀವು ಬೇಗ ಪರ್ಚೇಸ್ ಮಾಡಿ ನಿಮ್ಮ ಬಿಸ್ನೆಸ್ಸಲ್ಲಿ ಆ್ಯಡ್ ಆನ್ ಮಾಡಿ. ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗ್ ಸರ್ವಿಸಸ್ಸು ನಿಮಗೆ ಸೇಫ್ ಆ್ಯಂಡ್ ಸೆಕ್ಯೂರ್ಡ್ ಆಗಿ ಕಳಿಸ್ಕೊಡ್ತಾರೆ. ನಿಮಗೆ ಡೆಲಿವರಿ ಚಾರ್ಜಸ್ ಇರಲ್ಲ, ಸರ್ವಿಸ್ ಚಾರ್ಜಸ್ ಇಲ್ಲ, ಓನ್ಲಿ ಬೇಸಿಕ್ ವೆಯ್ಟ್ ಚಾರ್ಜಸ್ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಅಜ್ಮೀರಾ ಫ್ಯಾಷನ್ಸ್ ನಿಮಗೆ ಇಂಡಿಯಾ ಮಾತ್ರ ಇಲ್ಲ, ಇಂಟರ್ನ್ಯಾಷನಲ್ 30+ ಕಂಟ್ರೀಸ್ಗೂ ನಾವು ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೆಟ್ ಟು ಸೆಟ್ ನೀವು ಆನ್ಲೈನಲ್ಲಿ COD ಇಲ್ಲ, ಸಿಂಗಲ್ ಪೀಸ್ ಇಲ್ಲ. ಅದರಲ್ಲಿ ನಿಮಗೆ ಪೇಮೆಂಟ್ ಡೀಟೇಲ್ಸ್ ಕಳಿಸ್ಕೊಡ್ತಾರೆ. ಎಲ್ಲ ನೀವು ಪೇಮೆಂಟ್ ಮಾಡಿದ್ರೆ ಆರ್ಡರ್ ಪ್ರಾಸೆಸ್ ಆಗುತ್ತೆ, 10 to 12 ಡೇಸಲ್ಲಿ ಬಂದುಬಿಡುತ್ತೆ. ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ರೀಸನಬಲ್ ಕಾಸ್ಟಲ್ಲಿ ಸಿಗ್ತಾ ಇದೆ. ಡ್ಯಾಮೇಜ್ ಇಶ್ಯೂಸು ಕ್ವಾಲಿಟಿ ಇಶ್ಯೂಸು ಇಲ್ಲ. ಬೈ ಮಿಸ್ಟೇಕ್ ಡ್ಯಾಮೇಜ್ ಬಂದ್ರೂ 100% ರೀಪ್ಲೇಸ್ ಆಪ್ಷನ್ ಇದೆ. ಅಜ್ಮೀರಾ ಫ್ಯಾಷನ್ಸ್ ನಿಮಗೆ ಯಾವ ಥರ ಎಷ್ಟು ಮಾರ್ಜಿನ್ ಇಡಬೇಕು, ಯಾವ ಥರ ಸೆಲ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಇದೆ, ನನಗೆ ಇಂಟ್ರೆಸ್ಟ್ ಇದೆ, ಬಟ್ಟೆ ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಸಾವಿರ ಲಕ್ಷ ಜನ ಮಹಿಳೆಯರಿಂದ ನಮ್ಮ ಹತ್ರ ಟೈಅಪ್ ಮಾಡಿಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಸೊ ಕ್ಲಾತಿಂಗ್ ಬಿಸ್ನೆಸ್ ಅನ್ನೋದು ಯಾವಾಗಲೂ ರನ್ ಆಗೋ ಒಂದು ಪ್ರಾಫಿಟಬಲ್ ಬಿಸ್ನೆಸ್. ಸೊ ನೀವು ಈ ಕಲೆಕ್ಷನ್ಸ್ನ ತಗೊಂಡು ಬೇಗ ನಿಮ್ಮ ಬಿಸ್ನೆಸ್ ಆ್ಯಡ್ ಆನ್ ಮಾಡಿ ಪರ್ಚೇಸ್ ಮಾಡಿ. ಲ್ಯಾಂಗ್ವೇಜ್ ಬ್ಯಾರಿಯರ್ ಇರಲ್ಲ, ಇಲ್ಲಿ ಬಂದ್ರೂ ಡೈರೆಕ್ಟ್ ಪರ್ಚೇಸ್ ಮಾಡ್ಕೋಬೋದು. Surat city ring road, Raghukul building, gate number 3, lift number 15, third floor, Ajmera Fashion. ಸೋಮವಾರ ಟು ಶನಿವಾರ ಬನ್ನಿ, ನೋಡಿ ಪರ್ಚೇಸ್ ಮಾಡಿ. ಇಲ್ಲಿ ರೆಗ್ಯುಲರ್ ಆಗಿ ಆನ್ಲೈನ್ ಪರ್ಚೇಸ್ ಮಾಡ್ಕೊಳ್ಳಿ. ವಿಡಿಯೋ ಕಾಲಿಂಗು ಟೀಮ್ ಇದ್ದಾರೆ.
ನೀವು ವಿಡಿಯೋ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಲೈವ್ ವಿಡಿಯೋ ಕಾಲಿಂಗು ಪರ್ಚೇಸ್ ಮಾಡ್ಕೋಬೋದು. ಅಜ್ಮೀರಾ ಫ್ಯಾಷನ್ಸ್ ನೀವು ಏರ್ಪೋರ್ಟ್ನಿಂದನೂ ಬರ್ಬೋದು, ರೈಲ್ವೆ ಸ್ಟೇಷನ್ನಿಂದನೂ ಬರ್ಬೋದು. ಬಂದರೆ ರಿಸೆಪ್ಷನಲ್ಲಿ ಭೇಟಿ ಮಾಡಿ ನಿಮಗೆ ಒಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ಪ್ರೊವೈಡ್ ಮಾಡ್ತಾರೆ. ಅಜ್ಮೀರಾ ಫ್ಯಾಷನ್ಸ್ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಪೇಜಸಲ್ಲಿ ನೋಡ್ಬೋದು, ನೋಟಿಫಿಕೇಷನ್ಸ್ ಬರುತ್ತೆ ನಿಮಗೆ. ನೋಡಿಬಿಟ್ಟು ಬೇಗ ಆನ್ಲೈನ್ ಶಾಪಿಂಗ್ 24/7 ಯಾವಾಗಲೂ ನೀವು ಮಾಡಿಕೊಂಡು ಒಂದು ಬಟ್ಟೆ ವ್ಯಾಪಾರನ ಸ್ಟಾರ್ಟ್ ಮಾಡ್ಬೋದು, ಇಲ್ಲಾಂದರೆ ನ್ಯೂ ಕಲೆಕ್ಷನ್ಸು ಆ್ಯಡ್ ಆನ್ ಮಾಡ್ಕೋಬೋದು. ಸೊ ವಿವರ್ಸ್, ಈ ರಿಚ್ ಆ್ಯಂಡ್ ಎಲಿಗೆಂಟ್ ಸಿಲ್ಕ್ ಪಟ್ಟು ವೆರೈಟೀಸ್ ಇಷ್ಟ ಆಗಿದೆ ಅಂದರೆ ಬೇಗ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ. ನೀವು ಬಿಸ್ನೆಸ್ ಆನ್ಲೈನ್ ಪರ್ಚೇಸ್ ಮಾಡ್ಕೊಳ್ಳಿ. ಮದುವೆಗೆ, ಈ ಥರ ಮನೆ ವಿಶೇಷ, ಈ ಥರ ಫಂಕ್ಷನ್ಗೂ ನೀವು ಸೆಟ್ ಟು ಸೆಟ್ ತಗೋಬೋದು. ಸೊ ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಕಲೆಕ್ಷನ್ಸ್ ಆ್ಯಂಡ್ informations videos ಜೊತೆ. ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಪ್ಲೋಡೆಡ್ videos ನೋಡ್ಬೋದು, ಆನ್ಲೈನ್ ಶಾಪಿಂಗ್ ಮಾಡ್ಕೋಬೋದು. Keep supporting. Till then, take care, bye.
ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂತ ಮಾಡಿದ್ದೀನಿ ಈ ವಿಡಿಯೋ. ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಈವನ್ ಗಂಡು ಮಕ್ಕಳು ಕೂಡ ಮನೆಯಿಂದ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಇದನ್ನು ಸ್ಟಾರ್ಟ್ ಮಾಡ್ಬೋದು. ಬರೀ ಸೀರೆ ಬಿಸ್ನೆಸ್ ಅಲ್ಲ, ಎಲ್ಲ ರೀತಿಯಾದ ಬಟ್ಟೆಗಳು ಕೂಡ ಸಿಗುತ್ತೆ. One stop destination for all clothing ಅಂತ ಹೇಳ್ಬೋದು ಇದನ್ನು. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೆಳಗಡೆ ನಾನು ಡಿಸ್ಪ್ಲೇ ಮಾಡ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಬೋದು. ಅಲ್ಲಿ ನಿಮಗೆ ಯಾವ ಭಾಷೆ ಮಾತಾಡೋರಿದ್ರೂ ಕೂಡ ನಿಮಗೆ ಆ ಭಾಷೆ ಮಾತಾಡುವಂಥ ಕಾಂಟ್ಯಾಕ್ಟ್ ಪರ್ಸನ್ಗೆ ಅವರು ಡೆಲಿಗೇಟ್ ಮಾಡ್ತಾರೆ. ಅವ್ರು ನಿಮಗೆ ಏನು ಅಸಿಸ್ಟೆನ್ಸ್ ಬೇಕಿದ್ರೂ ಮಾಡಿಕೊಡ್ತಾರೆ. ಸೊ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.